ತೀರಿಸೋಯಣ್ಣ 9 ತಿಂಗಳ ಹೆತ್ತು ಹೊತ್ತು ತಾಯಿ ಹಾಡಲಾಳು ನಿನ್ನ ಮರೆತು ಆಗಬ್ಯಾಡ ಸ್ವಾನ. 9 ತಿಂಗಳ ಹೆತ್ತು ಹೊತ್ತು ತಾಯಿ ಹಾಡದಾಳು ನಿನ್ನ ಮರೆತು ಆಗಬ್ಯಾಡ ಸ್ವಾನ. ತಾಯಿ ಅರುಣ
ತೀರಿಸಯಣ ತಾಯಿ ಅರುಣ ತೀರಿಸಯಣ ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಾಡಗಳ ನಮನ
ಮರೆತು ಆಗಬ್ಯಾಡ.
ಆಗಬೇಡ ಸ್ವಾನ.
ಏ 9 ತಿಂಗಳ
ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಾಡಗಳ ನಮನ ಮರೆತು ಆಗಬೇಡ ಸ್ವಾನ.
ತಾಯಿ ಅರುಣ ತೀರಿಸೋಯಣ್ಣ, ತಾಯಿ ಅರುಣ ತೀರಿಸೋಯಣ್ಣ 9 ತಿಂಗಳ ಹೆತ್ತು ಹೊತ್ತು ತಾಯಿ ಹಡ್ಡದಾಳು ನಿನ್ನ ಮರೆತು ಆಗಬ್ಯಾಡ ಸ್ವಾನ. 9 ತಿಂಗಳ ಹೆತ್ತು ಹೊತ್ತು ತಾಯಿ ಹಡ್ಡದಾಳು ನಿನ್ನ ಮರೆತು ಆಗಬ್ಯಾಡ ಸ್ವಾನ.
ತಾಯಿ ಅರುಣ ತೀರಿಸಯಣ ತಾಯಿ ಅರುಣ ತೀರಿಸಯಣ ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಾಡಗಳ ನಮನ ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಾಡಗಳ ನಮನ ಮರೆತು ಆಗಬೇಡ ಸ್ವಾನ.
ಹಳ್ಳಿ ಊರಗ ಒಳ್ಳೆ ಮನೆತನ, ಕಷ್ಟದಾಗ ನಡೆದ ಅವ್ರದ್ದು ಜೀವನ. ಏ ಜೋಡಟ್ಟ ಗಂಡಸ ಮಕ್ಕಳ ಹುಟ್ಟಿ ಬಂದವರ ಮಚ್ಚಿ.
ಮಾಡ್ಯಾರ ಕೂಲಿ ಕಲಿಸ್ಯಾರ ಸಾಲಿ,
ಮಾಡ್ಯಾರ ಕೋಲೆ ಕಲಿಸ್ಯಾರ ಸಾಲೆ,
ಮಾಡ್ಯಾರ ಕೂಲಿ ಕಲಿಸ್ಯಾರ ಸಾಲಿ, ಬಟ್ಟಿ ನಂತರಿಗೆ ಬೆಟ್ಟದಂಗ ಮಾಡಿ ಆಗ್ಯಾರ ಸಣ್ಣ, ಉಣ್ಸ್ಯಾರ ಹಾಲ ಹಣ್ಣ. ಬಟ್ಟಿ ನಂತರಿಗೆ ಬೆಟ್ಟದಂಗ ಮಾಡಿ ಆಗ್ಯಾರ ಸಣ್ಣ, ಉಣ್ಸ್ಯಾರ ಹಾಲ ಹಣ್ಣ. ತಾಯಿ
ತಾಯಿ ತಾಯಿ ಹಾಡಲಾರ ನಮನ ಮರುತು ಹಾಡಲ ಸ್ವಾಣ. ತಾಯಿ ಹಾಡಲಾರ ನಮನ ಮರುತು ಹಾಡಲ ಸ್ವಾಣ.
ಹಳ್ಳಿ ಊರಾಗ ಒಳ್ಳೆ ಮನೆತನ, ಕಷ್ಟದೊಳಗ ನಡೆದದ ಅವ್ರದು ಜೀವನ. ಏ ಜೋಡಟ್ಟ ಗಂಡಸ ಮಕ್ಕಳ ಹೊಟ್ಟೆ ಬಂದವರ ಮಾಡ ಕೂಲಿ ಕಲಿಸರ ಸಾಲೆ,
ಮಾಡ್ಯಾರ ಕೋಲೆ ಕಲಿಸ್ಯಾರ ಸಾಲೆ,
ಮಾಡ್ಯಾರ ಕೂಲಿ ಕಲಿಸರ ಸಾಲೆ, ಬಟ್ಟಿ ನಂತರಿಗೆ ಬೆಟ್ಟದಂಗ ಮಾಡಿ ಆಗ್ಯಾರ ಸಣ್ಣ, ಉಣಸರ ಹಾಲ ಹಣ್ಣ.
ಸಣ್ಣ
ತಾಯಿ ಅರುಣ
ತಾಯಿ ಅರುಣ ಒಂಬತ್ತದ ಹತ್ತು ತಾಯಿ ಹಾಡಲಾರ ನಮನ ಮರುತು ಹಾಡಬೇಡ ಸ್ವಾಣ. ತಾಯಿ ಹತ್ತು ತಾಯಿ ಹಾಡಲಾರ ನಮನ ಮರುತು ಹಾಡಬೇಡ ಸ್ವಾಣ.
ಎರಡು ಮಕ್ಕಳ ವಯಸ್ಸಿಗೆ ಬಂದ ಮದುವೆ ಮಾಡ್ಬೇಕಂತಾರ ಕೈಯಾಗ ಇಲ್ಲ ಹಣ. ಏ ಸಾಲ ತಗದು ಮನೆಯ ಮುಂದ,
ಮದುವೆ ಮಾಡು.
ಆ ಸಾಲ ತಗದು ಕನ್ಯಾ ನೋಡಿ ಮನೆ ಮುಂದ ಮಾಡ್ಯಾರ ಮಕ್ಕಳ ಲಗ್ನ. ಮಾಡ್ಯಾರ ಧೈರ್ಯ ಮುಗುಸರ ಕಾರ್ಯ, ಆಡರ ಧೈರ್ಯ ಮುಗುಸರ ಕಾರ್ಯ. ಮದುವೆಯಾಗಿ ಸೊಸೆ ಮನೆಗೆ ಬಂದಳು ಮಳೆ ಮರದನ, ಸಣ್ಣಾಗಿ ಶುರುವಾಯ್ತು ಕದನ. ಮದುವೆಯಾಗಿ ಸೊಸೆ ಮನೆಗೆ ಬಂದಳು ಮಳೆ ಮರದನ, ಸಣ್ಣಾಗಿ
ಆಯ್ತು.
ಹಳದು ಮಕ್ಕಳ ವಯಸ್ಸಿಗೆ ಬಂದ ಮದುವೆ ಮಾಡ್ಬೇಕಂತಾರ ಕೈಯ ಇಲ್ಲ ಹಣ. ಸಾಲ ತೆಗೆದು ಹೆಣ್ಣ ನೋಡಿ ಮನೆ ಮುಂದೆ ಮಾಡ್ಯಾರ ಮಕ್ಕಳ ಲಗ್ನ. ಮಾಡ್ಯಾರ ಧೈರ್ಯ ಮುಗುಸ್ಯಾರ ಕಾರ್ಯ, ಮಾಡ್ಯಾರ ಧೈರ್ಯ ಮುಗುಸ್ಯಾರ ಕಾರ್ಯ. ಮದುವೆಯಾಗಿ ಸೊಸೆ ಮನೆಗೆ ಬಂದಳು ಮಳೆಯ ಮರುದಿನ, ಸಣ್ಣಾಗಿ ಶುರುವಾಯ್ತು ಕದನ. ಮದುವೆಯಾಗಿ ಸೊಸೆ ಮನೆಗೆ ಬಂದಳು ಮಳ್ಳ ಮರುದಿನ, ಸಣ್ಣಾಗಿ
ತಾಯಿ ಹರಡಳ ನಮನ ಮರುತು ಆಡಳ ಸ್ವಾನ ತಾಯಿ ಹರಡಳ ನಮನ ಮರುತು ಆಡಳ ಸ್ವಾನ.
ದೊಡ್ಡ ಸೊಸೆ ಬಾಳ ಬೆರಕೆ, ಅತ್ತ ಕೈಯಾಗ ಚಂದಾಗಿ ನಡಿಲಿಲ್ಲ ಒಂದೇ. ಏ ಕಣ್ಣ ಹೊಡೆದು ಗಂಡಗಂತ ನಿನ್ನ ನಂಬಿಕೊಂಡು ಬಂದೆ. ಹಿಡಿ ನನ್ನ ದಾರಿ ಆಗುನು ಬ್ಯಾರಿ, ಹಿಡಿ ನನ್ನ ದಾರಿ ಆಗುನು ಬ್ಯಾರಿ. ಇದೇ ಊರಗೊಂದು ಬಾಡಿಗೆ ಮನಿ ನೋಡಿ ಮಾಡುನ ಜೀವನ, ಹ್ಯಾಂಗಾದ್ರು ಸ್ವಸ್ತ್ಯಾರ ಪ್ಲಾನ. ಇದೇ ಊರಗೊಂದು ಬಾಡಿಗೆ ಮನಿ ನೋಡಿ ಮಾಡುನು ಜೀವನ, ಹ್ಯಾಂಗದು ಹೆಣ್ಣಿನ ಪ್ಯಾನ. ಯಾವ
ಹಾ
ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನ ಶಿವಣಗಿ ಶಿವರಾಯ್ ಮಸ್ತರ ಸಾಹಿತ್ಯವನ್ನು ಹೆಂಗವ ತುಂಬಿದ ಒಲಿ ಒಳಗೆ ಹರಿವಲ್ ಹೊಡೆದಂಗವ, ಒಂದು ಒಂದು ಕೂದಲೆಳೆದು ಹೋಗಿರಬಾರ್ದು ಅಂತ ಸಾಹಿತ್ಯ ಈ ನಮ್ಮ ಮಾಳಿಂಗ್ರನ ಮಠ ಮನಿ ಒಳಗ ಅಚ್ಚ ಕನ್ನಡವಾಗಿ ಮೆರಿಬೇಕಾದ್ರ ಶಿವರಾಯ್ ಮಸ್ತರ ಸಾಹಿತ್ಯ.
ಹಾ ಹೌದು. ಹಾ ಹೆಂಗ ಸರ? ಹೌದು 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 ಹೌದ್ರಿ ಸರ. ಹೌದು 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 ಸರ.
ಸಾಹಿತ್ಯ ಸರ್ದಾರನ.
ಸಾಹಿತ್ಯ ಸಾರ್ವಭೌಮ, ಸಾರ್ವಭೌಮ. ಸಾಹಿತ್ಯದ ರತ್ನ ಅಂದ್ರೆ ನಮ್ಮ ಸಿಂದಗಿ ಬುತ್ತಾಳಣ್ಣಗ.
ಹೌದಾ?
ಸಾಹಿತ್ಯದ ರತ್ನ ಸಿಂದಗಿ ಬುತ್ತಾಳಣ್ಣ, ಸಾಹಿತ್ಯದ ಸಾರ್ವಭೌಮ
ಹಾ ಹಾ
ಯಾರೀ?
ಅದೇ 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 ನೀವು ಹೇಳಿದ್ರಿ.
ಏನಂದಿಲ್ಲ ಸರ್. ಹಾ ಹಾ
ಇರ್ಲಿ, ಬಹಳ ಉತ್ತಮ ರೀತಿಯಿಂದ ನಾ ಈ ಪದ್ಯ ಒಂದ 6-7 ವರ್ಷನ ಹಚ್ಚಕ್ ಹಾಡ್ ಬಿಟ್ಟದ ಪದ ಇದು.
ಹೌದಲ್ಲ?
ಸ್ವಲ್ಪ ಕಲ್ಲ ಈ ಕಡೆ ಸರ್, ಸ್ವಲ್ಪ ಸೌಂಡ್ ಮಾಡಿ ಮುಂದ್ಕೋತಾನ. ಈ ಕಡೆ ಈ ಕಡೆ ಈಚೆ ಕೊಡ್ತೇ, ಈ ಕಡೆ ಸರ್, ಈ ಕಡೆ ಒಳಕ್ ಒಳಕ
ಈ ಕಡೆ ಈ ಕಡೆ ಕುಂದ್ರಿ, ಈ ಕಡೆ ಕುಂದ್ರಿ.
ಈಚೆ ಕೊಡ್ತಾರೆ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಒಳಗ್ ಸರಿತೆ ಒಳಕ್ ಹೇಳದ್ ಅಲ್ಲಿ ನಾ ಹೇಳದ್ ಅಲ್ಲಿ ಕೇಳಿಸ್ತ ಅಲ್ಲಿ.
ಹಾ, ಒಳಗೆ ಸರಿ, ಒಳಗ.
ಎಲ್ಲ ಬಹಳಷ್ಟು ಭಜನೆ ಮಾಡಿ ಅವ್ರು ನಮ್ಮ ಊರು ಮುಗುಲೆತ್ತರಿಗೆ ಮುಟ್ಟಿಸ್ಬಿಟ್ರು ಬೆಳಕ್ರಿ. ಈಗ ನಾವು ನಿನ್ನ ಹುಟ್ಟಿ ಮನ್ನ ಕಣತಿರದವ್ರು ಇಲ್ಲ ನನ್ನ ಆತ್ಮ ಬಂಧುಗಳೇ.
ಖರೆ ಅದಪ್ಪ, ಖರೆ.
ತಾಯಿ ಋಣ ತೀರಿಸೋ ಎಣ್ಣ ಅನಂತ ಕ್ಯಾಲಿ.
ಹೌದಾ?
ಆ ಎರಡು ಗಂಡಸು ಮಕ್ಕಳು 12 ದೇವರಿಗೆ ಹರಕೆಯನ್ನು ಮಾಡಿ ಹಡದರು.
ಹೌದು
ಬಹಳ ಕಷ್ಟ ನಷ್ಟಗಳನ್ನು ಮಾಡಿ ಜಾಕಿ ಮಾಡಿ ಜತನ ಮಾಡಿ 50,000 ರೂಪಾಯಿ ಮತ್ತೊಬ್ಬರ ಬಳಿ ಸಾಲ ತೆಗೆದು ಲಗ್ನ ಮಾಡಿದ್ರು.
ಹೌದು. ಹಾ
ಲಗ್ನ ಮಾಡಿದಾಗ ದೊಡ್ಡ ಸಸಿ ಮನೆಗೆ ಬಂದಳು, ಸಣ್ಣಕ್ಕಿ ಬಂದಳು.
ಹೌದು
ದೊಡ್ಡ ಸಸಿ ಅತ್ತಿ ಕೈಯಾಗ ಒಂದಿನ ಬಿ ನಡೀಲಿಲ್ಲ, ಬಹಳ ಬೆರಿಕಿದ್ದಳು.
ಹೌದು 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 ಹೌದು
ಆ ಹೆಂಡತಿ ಮಾತಿಗೆ ಮರಳಾಗಿ ಗಂಡ ಹೆಂಡತಿ ಬೆನ್ ಹತ್ತಾಗತ್ತದವಿ.
ಹೌದು.
ಹ್ಯಾಂಗ ಹತ್ತನ?
ಹ್ಯಾಂಗ ಸರ?
ದೊಡ್ಡ ಸಸೆ ಬಾಳದಕ್ಕೆ ಅತ್ತೆ ಕೈಯಾಗ ಚಂದಾಗಿ ನಡಿಲಿಲ್ಲ ಒಂದೇನ. ಏ ಕಣ್ಣ ಹೊಡೆದ ಗಂಡಗಂತ ನಿನ್ನ ನಂಬಿಕೊಂಡು ನಾ ಬಂದೇನ.
ಹಿಡಿ ನನ್ನ ದಾರಿ ಆಗುನು ಬ್ಯಾರಿ, ಹಿಡಿ ನನ್ನ ದಾರಿ ಆಗುನು ಬ್ಯಾರಿ, ಇದೇ ಊರಗೊಂದು ಬಾಡಿಗೆ ಮನಿ ನೋಡಿ ಮಾಡುನು ಜೀವನ, ಹ್ಯಾಂಗಾದೋ ಹೆಣ್ಣಿನ ಊರಗೊಂದು ಬಾಡಿಗೆ ಮನಿ ನೋಡಿ ಮಾಡುನು ಜೀವನ, ಹ್ಯಾಂಗಾದೋ ಸತ್ಯಾರ ಪ್ಯಾರ.
ತಾಯಿ ಹರ
ಹೆಣತಿ ಮಾತಿಗೆ ಮರಳಾಗಿ ಮಗ ಬದಲಾಗಿ ಹೋಗ್ಯಾನ ಇವಂದು ಪಾವನ. ಕೈಯ ಮುಗಿದು ತಾಯಿ ಹಿಂದ ಮಂದಾಗ ಮಾಡಿ ಹೋಗಬೇಡ ಅವಮಾನ. ಏ ತಮ್ಮನ ಹೆಣತಿ ತಿಳ್ಕೊಳಲು ನಡತೆ,
ಮಾನ ಹೆಣತೆ ತಿಳ್ಕೊಂಡು ನಡತೆ,
ತಮ್ಮನ ಹೇಳ್ತಿ ತಿಳ್ಕೊಳಲು ನಡತೆ, ನಾವ್ಯಾಕ ಇರೋನು ಹೋಗುನು ನಡಿ ಅಂದಳು ಬೊಂಬಾಯಿ ಪುನಃ ಕರ್ಕೊಂಡ ಹೋದಳು ಗಂಡನ. ನಾವ್ಯಾಕ ಇರೋನು ಹೋಗುನು ನಡಿ ಅಂದಳು ಬೊಂಬಾಯಿ ಪುನಃ ಕರ್ಕೊಂಡ ಹೋದಳು
ಗಂಡನ.
ಅವಾಗ ಹೇಳ್ತಿ ಮಾತು ಕೇಳಿ ಇದ್ದೂರಾಗೆ ಮನಿ ಮಾಡಗತ್ತ.
ಹೌದು. ಹೌದ್ರಿ ಸರ.
ತಾಯಿ ಎತ್ತಳ, ಯಪ್ಪ, ನಿಮ್ಗ ಜಾಕಿ ಮಾಡ್ಬೇಕಾದ್ರ ನಾವು ಬಹಳ ಅಷ್ಟ ಹೈರಾಣಾಗಿದೆವು, ಬಹಳಷ್ಟು ಕಷ್ಟಪಟ್ಟಿದೆವು.
ಹೌದು. ಹಾ. ಹೌದು. ಹೌದು.
ಇರೋದೇ ಆಡಿನ ಮನೆಗೆ ಇಬ್ಬರು ಗಣಸ ಮಕ್ಕಳಿದ್ರಿ.
ಹೌದು ಸರ.
ಮೊನ್ನೆ ನಿಮ್ಮ ಲಗ್ನ ಆಗ್ಯದ, ನೀ ಬ್ಯಾರೆ ಹೋಗ್ಬೇಡ ಮಗ ಅಂತೇಳಿ ತಾಯಿ ಒಂದು ಸೌನ ದುಃಖ ಮಾಡ್ತಾಳ, ಅಳತಾಳ.
ಹಾ. ಹೌದು.
ಅವಾಗ ಮಗ ಇದ್ದವ ಹೆಂಡತಿ ಮಾತಿಗೆ ಮರಳಾಗಿ ಮನಿ ಬಿಟ್ಟು ಮತ್ತೊಂದು ಬ್ಯಾರೆ ಮನಿ ಮಾಡ್ದ.
ತಾಯಿರಿಪ್ಪ. ಹೌದು.
ಆ ತಮ್ಮನಿಗೆ ಹೇಳ್ತಂದಳು, ಆ ನಿಮ್ಮ ಅಣ್ಣನ ಹೇಳ್ತೀನಿ ಕಡೆಗೆ ಆಗ್ಯಾರ, ನಾವ್ಯಾಕ ಕಲ್ತಿರಮ್ಮ, ನಾವು ಬಿ ನಮ್ಮ ಬಳಗ ನಮ್ಮ ಬೀಗರು ಬೊಂಬಾಯ್ದಾಗರ ಹೋಗೋ ನೋಡಿ ಅಂದ್ರೆ.
ಏನಂದ್ರೆ ಸರ? ನಾವ್ಯಾಕ? ಹೌದು ಹೌದು ಹೌದು.
ಹ್ಯಾಂಗ ಕರ್ಕೊಂಡು ಹೋಗ್ತಾಳ?
ಹ್ಯಾಂಗ್ ಕರ್ಕೊತಾರೆ?
ಹೆಂಡತಿ ಮಾತಿಗೆ ಮರಳಾಗಿ ಮಗ ಹೋಯ್ತು ಇವನ ಬಾವನ. ಕೈಯ ಮುಗಿದು ತಾಯಿ, ಹಿಂದ ಮಂದಿಗೆ ಮಾಡಿ ಹೋಗಬೇಡ ಅವಮಾನ. ತಮ್ಮನ ಹೆಂಡತಿ ತಿಳ್ಕೊಂಡಳು ನಡಿತಿ, ತಮ್ಮನ ಹೆಂಡತಿ ತಿಳ್ಕೊಂಡಳು ನಡಿತಿ, ನಾವ್ಯಾಕ ಇರೋನು ಹೋಗೋನು ನಡಿ ಅಂದ್ರು ಬೊಂಬಾಯಿ ಪುರ ಕರ್ಕೊಂಡ ಹೋದೋ ಗಾಂಡನ. ಯಾಕ ಇರೋನು ಹೋಗೋನು ನಡಿ ಅಂದ್ರು ಬೊಂಬಾಯಿ ಪುರ ಕರ್ಕೊಂಡ ಹೋದೋ ಗಾಂಡನ.
ಮರುತು ಆಡರ ಸ್ವಾನ.
ಎರಡು ಮಕ್ಕಳು ಯಾರಾಗಿ ಹೋದ ಸಾಲಗಾರರ ಮನೆಗೆ ಹೊಂಟರು ದಿನದೇನ. ಇಲ್ಲೊಂದು ಮಾತ.
ಏನಪ್ಪ?
ಎರಡು ಮಕ್ಕಳು ಯಾರವಾಗಿ ಹೋದವು.
ಹೌದು.
ಎರಡು ಮಕ್ಕಳು ಯಾರೋ ಹೋದ, ತಾಯಿ ತಂದೆ ಇಬ್ಬರೇ ಉಳಿದ್ರು.
ಹೌದು ಹೌದು.
ಸಾಲ ಕೊಟ್ಟವ ಸಾಹುಕಾರ ಬಂದಿ ತಂದಿ ಕೇಳ್ದ.
ಏನಂತ ಕೇಳಿ ಸರ?
50,000 ರೂಪಾಯಿ ತಗೊಂಡಿದ್ದ ಮಕ್ಕಳ ಲಗ್ನ ಮಾಡ್ತಂತ ಹೇಳಿ.
ಹೌದಾ?
ಆ ನನ್ನ ಸಾಲ ಬೇಕಂದ ತಂದಿದ್ದ ಒಂದ.
ಏನಂದ್ರಿ?
ನನ್ನ ಮಗ ಊರಾಗ ದೊಡ್ಡವ ಬ್ಯಾರೆ ಆಗ್ಯಾನ.
ಹೌದು.
ಅವನಿಗೆ ಹೋಗಿ ಕೇಳಮ್ ನೋಡ್ರಿ ಸಾಹುಕಾರ ಅಂದ.
ಹೌದು ಹೌದು.
ಹೆಂಗ?
ಹೆಂಗ್ರಿ?
ಎರಡು ಮಕ್ಕಳು ಯಾರಾಗಿ ಹೋದ ಸಾಲಗಾರರ ಮನೆಗೆ ಹೊಂಟರು ದಿನದೇನ. ಹಿರಿಯ ಮಗನಿಗೆ ಹೋಗಿ ಕೇಳಿದ್ರ ಸಾಲ ಮಾಡಂತ ಹೇಳಿಲ್ಲ ನಾಯೇನ. ಏ ನಿನ್ನ ಸಾಲ ನೀನೇ ಬಲ್ಲ, ನಿನ್ನ ಸಾಲ ನೀನೇ ಬಲ್ಲ, ಇದೊಮ್ಮೆ ಬಂದಿದೆ ಇನ್ನೊಮ್ಮೆ ಬರಬ್ಯಾಡು ನನ್ನ ಮನೆತನ. ತಂದೆಗೆ ಹೇಳ್ಯಾನ ಫೋನ. ಏ ಇದೊಮ್ಮೆ ಬಂದಿದೆ ಇನ್ನೊಮ್ಮೆ ಬರಬ್ಯಾಡು ನನ್ನ ಮನೆತನ. ಅಪ್ಪಾಗ ಹೇಳ್ಯಾನ ಫೋನ.
ಒಂಬತ್ತ ತಿಂಗಳ ಎತ್ತು ಹೊತ್ತು ತಾಯಿ ಹಡದಳ ನಮನ ಮರೆತು ಆಗಬೇಡ ಸೋನ.
ಏ ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ ಸಾವುಕಾರ ಮನೆಯಾಗ ತಂದೆ ಕಾಯ್ತನ ಎಮ್ಮಿ ದನ. ತಾಯಿ ಒಬ್ಬಕ್ಕೆ ಮನೆಯಾಗ ಉಳಿದಳು, ಕಂಡಂಗ ಮಾತಾಡ್ತಾದ ಊರ ಜನ. ಏ ದುಕ್ಕಾಗಿ ಬಾಳ ತುಳಗಳಗಳ,
ಬಾಳ
ದುಕ್ಕಾಗಿ ಬಾಳ ತುಳಗಳಗಳ, ಮಧ್ಯರಾತ್ರಿಗ ಎದ್ದು ನಡೆದಳು ಅಡವಿ ಯಾರನ ಕೆಟ್ಟ ಗಿಡ
ಮಂಜಲ.
ಮಧ್ಯರಾತ್ರಿಗ ಎದ್ದು ನಡೆದಳು ಅಡವಿ ಯಾರನ ಕೆಟ್ಟ
ಮಂಜಲ.
ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ ಸಾವುಕಾರ ಮನೆಯಾಗ ತಂದೆ ಕಾಯ್ತನ ಎಮ್ಮಿ ದನ. ತಾಯಿ ಒಬ್ಬಕ್ಕೆ ಮನೆಯಾಗ ಉಳಿದಳು. ತಾಯಿ ಒಬ್ಬಕ್ಕೆ ಮನೆಯಾಗ ಉಳಿದಳು, ಕಂಡಂಗ ಮಾತಾಡ್ತಾದ ಊರ ಜನ. ದುಕ್ಕಾಗಿ ಬಾಳ ತುಳಗಳಗಳ,
ಬಾಳ
ದುಕ್ಕಾಗಿ ಬಾಳ ತುಳಗಳಗಳ, ಮಧ್ಯರಾತ್ರಿಗ ಎದ್ದು ನಡೆದಳು ಅಡವಿ ಯಾರಣ
ಕೆಟ್ಟ ಗಿಡ ಮಂಜಲ.
ಮಧ್ಯರಾತ್ರಿಗ ಎದ್ದು ನಡೆದಳು ಅಡವಿ ಯಾರಣ
ಕೆಟ್ಟ ಗಿಡ ಮಂಜಲ.
ಮಾನ ಹೋದಾಗ ಪ್ರಾಣ ಬೇಕು, ಕಾಡಿನೊಳಗ ಸತ್ತ ಸಿಗಲಿಲ್ಲ ತಾಯಿ ಹೆಣ. ಏ ಸಾಲಗಾರರ ಮನೆಯಾಗ ತಂದದು ನಡೆದಾದ ಕೇರಿ ದೊಡ್ಡ ಹೈರಾಣ. ಏ ತೀರ್ ಹೋಯ್ತು ಮುದುಕಿ, ಉಳಿಲಿ ಹಂಗ ಬದುಕಿ. ತೀರ್ ಹೋಯ್ತು ಮುದುಕಿ, ಉಳಿಲಿ ಹಂಗ ಬದುಕಿ. ಸಾವುಕಾರ ಮನೆಯಲ್ದು ಎಣ್ಣೆ ಕುಡದು ತಂದಿ ಬಿಟ್ಟಾರ ಪ್ರಾಣ. ಮನಿತನ ಆಯ್ತು ಬಣ ಬಣ. ಸಾವುಕಾರ ಮನೆಯಲ್ದು ಎಣ್ಣೆ ಕುಡದು ತಂದಿ ಬಿಟ್ಟಾನೋ ಪ್ರಾಣ.
ಮರುತನ ಆಯ್ತು ಬಡ ಬಡ.